ನಮಸ್ಕಾರ ಸ್ನೇಹಿತರೆ, welcome to G V S Creations YouTube channel. ಸ್ನೇಹಿತರೆ, ಪೂರಿ ಜಗನ್ನಾಥ ಟೆಂಪಲ್ ಈ ದೇವಸ್ಥಾನದ ಹಿಂದೆ ತುಂಬಾ ರಹಸ್ಯಗಳಿವೆ. ಅಲ್ಲಿನ ಅತ್ಯಂತ ಪುರಾತನ ನಂಬಿಕೆ ಏನೆಂದರೆ ದ್ವಾಪರ ಯುಗದ ಶ್ರೀಕೃಷ್ಣನ ಹೃದಯ ಈ ದೇವಸ್ಥಾನದಲ್ಲಿದೆ ಎಂಬುದು. ಮತ್ತು ವಿಶೇಷವೇನೆಂದರೆ ಪ್ರತಿ ವರ್ಷ ಅಲ್ಲಿ ನಡೆಯುವ ರಥಯಾತ್ರೆಯ ಸಮಯದಲ್ಲಿ ಮಳೆ ಬರುತ್ತದೆ. ಮತ್ತು ಈ ದೇವಸ್ಥಾನದ ಮೇಲೆ ವಿದೇಶಿಯರು ಸೇರಿ ಹದಿನೆಂಟು ಬಾರಿ ದಂಡಯಾತ್ರೆಯನ್ನು ಮಾಡುತ್ತಾರೆ. ಆದರೆ ನಮ್ಮ ಪೂರ್ವಿಕರು ತಮ್ಮ ಪ್ರಾಣತ್ಯಾಗವನ್ನು ಮಾಡಿ ಆ ಗುಡಿಯಲ್ಲಿರುವ ವಿಗ್ರಹಗಳನ್ನು ಕಾಪಾಡುತ್ತಾರೆ. ಆದರೆ ಶ್ರೀಕೃಷ್ಣನ ಹೃದಯ ಇಲ್ಲಿ ಇದೆ ಎನ್ನುವುದು ಒಂದು ಅಗಾಧವಾದ ನಂಬಿಕೆ. ಅದಕ್ಕೆ ಕಾರಣವೇನೆಂದರೆ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಸತ್ತು ಬಿದ್ದ ತನ್ನ ಕಡೆಯವರನ್ನು ನೋಡಿದ ಗಾಂಧಾರಿ ಆ ನೋವನ್ನು ತಾಳಲಾರದೆ ತನ್ನವರು ಹೇಗೆ ನಾಶವಾದರೋ ಅದೇ ರೀತಿ ಯದುವಂಶದವರು ಕೂಡ ನಾಶವಾಗಲಿ ಎಂದು ಶಾಪ ಕೊಡುತ್ತಾಳೆ. ಅದರಂತೆ ಮೂವತ್ತಾರು ವರ್ಷಗಳ ನಂತರ ಯದುವಂಶದವರು ತಮ್ಮಲ್ಲೇ ಒಬ್ಬರನ್ನೊಬ್ಬರು ಸಾಯಿಸಿ ನಾಶವಾಗುತ್ತಾರೆ. ಆದರೆ ಕೊನೆಯಲ್ಲಿ ಶ್ರೀಕೃಷ್ಣ, ಅವನ ರಥಸಾರಥಿಗಳು ಮತ್ತು ಬಲರಾಮ ಮಾತ್ರ ಬದುಕಿರುತ್ತಾರೆ. ಆಗ ಶ್ರೀಕೃಷ್ಣ ತನ್ನ ರಥಸಾರಥಿಗಳನ್ನು ಕರೆದು ಹಸ್ತಿನಾಪುರಕ್ಕೆ ಹೋಗಿ ಇಲ್ಲಿ ನಡೆದ ಎಲ್ಲಾ ವಿಷಯವನ್ನು ಅರ್ಜುನನಿಗೆ ತಿಳಿಸಲು ಕಳುಹಿಸುತ್ತಾನೆ. ತದನಂತರ ಕೃಷ್ಣನು ಬಲರಾಮನಿಗಾಗಿ ಹುಡುಕುತ್ತಿರುವಾಗ ಬಲರಾಮನು ಸಮುದ್ರ ತೀರದಲ್ಲಿ ಧ್ಯಾನ ಮಾಡುತ್ತಾ ಕಾಣಿಸಿಕೊಳ್ಳುತ್ತಾನೆ. ಆಗ ಶ್ರೀಕೃಷ್ಣನು, ಬಲರಾಮ, ನಾನು ನಿನ್ನ ಜೊತೆ ಧ್ಯಾನ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆದರೆ ಬಲರಾಮನಿಂದ ಯಾವುದೇ ಉತ್ತರ ಬರುವುದಿಲ್ಲ. ಅದೇ ಸಮಯದಲ್ಲಿ ಕೃಷ್ಣನಿಗೆ ಬಲರಾಮನ ದೇಹದಿಂದ ಏಳು ತಲೆಯ ನಾಗರಹಾವು ಆತ್ಮದ ರೂಪದಲ್ಲಿ ಹೊರಗೆ ಹೋಗುವುದು ಕಾಣಿಸುತ್ತದೆ. ಆಗ ಕೃಷ್ಣನಿಗೆ ಅರ್ಥವಾಗುತ್ತೆ, ನಾನು ಮಾನವ ದೇಹವನ್ನು ತ್ಯಜಿಸುವ ಸಮಯ ಬಂದಿದೆ ಎಂದು. ಹಾಗೆ ಶ್ರೀಕೃಷ್ಣನು ಒಂದು ಮರದ ಕೆಳಗೆ ಕೂತು ವಿಶ್ರಾಂತಿ ಪಡೆಯುತ್ತಿರುತ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಜರ ಎನ್ನುವ ಬೇಟೆಗಾರನು ಶ್ರೀಕೃಷ್ಣನ ಕಾಲನ್ನು ನೋಡಿ ಜಿಂಕೆ ಎಂದು ಭಾವಿಸಿ ಬಾಣವನ್ನು ಬಿಡುತ್ತಾನೆ. ಅದು ಶ್ರೀಕೃಷ್ಣನ ಕಾಲಿನ ಹೆಬ್ಬೆರಳಿಗೆ ತಗುಲುತ್ತದೆ. ನಂತರ ಅಲ್ಲಿಗೆ ಬಂದ ಜರ ತುಂಬಾ ದುಃಖಿತನಾಗುತ್ತಾನೆ ಮತ್ತು ಕ್ಷಮೆಯಾಚಿಸುತ್ತಾ ತನ್ನನ್ನು ಸಾಯಿಸಿಬಿಡಿ ಎಂದು ಹೇಳುತ್ತಾನೆ. ಆಗ ಶ್ರೀಕೃಷ್ಣನು ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ ಎಂದು ಕ್ಷಮಿಸಿ ಅಲ್ಲಿಂದ ಅವರನ್ನು ಕಳುಹಿಸಿ ತನ್ನ ಮಾನವ ದೇಹವನ್ನು ತ್ಯಜಿಸಿ ವೈಕುಂಠವನ್ನು ಸೇರುತ್ತಾರೆ. ಅದೇ ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಬಂದ ಅರ್ಜುನನು ಶ್ರೀಕೃಷ್ಣನ ದೇಹವನ್ನು ನೋಡಿ ತುಂಬಾ ಸಂಕಟ ಪಡುತ್ತಾನೆ ಮತ್ತು ಸ್ವಲ್ಪ ಸಮಯದ ನಂತರ ಅರ್ಜುನನಿಗೆ ಅರ್ಥವಾಗುತ್ತೆ ಇದೆಲ್ಲ ಶ್ರೀಕೃಷ್ಣನ ಪವಾಡ ಮತ್ತು ಮಹಿಮೆ ಎಂದು. ಹಾಗಾಗಿ ಶ್ರೀಕೃಷ್ಣನ ದೇಹಕ್ಕೆ ಅಂತಿಮ ಸಂಸ್ಕಾರಗಳನ್ನು ಮಾಡುತ್ತಾರೆ. ಆದರೆ ಅಲ್ಲಿ ಶ್ರೀಕೃಷ್ಣನ ದೇಹದಲ್ಲಿರುವ ಎಲ್ಲಾ ಭಾಗಗಳು ಬೂದಿಯಾಗುತ್ತವೆ. ಆದರೆ ಹೃದಯ ಮಾತ್ರ ಬೂದಿಯಾಗದೆ ಒಂದು ಕಲ್ಲಿನ ರೀತಿ ಮಿನುಗುತ್ತಾ ಇರುತ್ತದೆ. ಆದರೆ ಅರ್ಜುನನಿಗೆ ಇದರ ಬಗ್ಗೆ ಏನೂ ಅರ್ಥವಾಗುವುದಿಲ್ಲ. ಅದೇ ಸಮಯದಲ್ಲಿ ಆಕಾಶವಾಣಿ ಒಂದು ಕೇಳಿ ಬರುತ್ತೆ, ಈ ಹೃದಯವನ್ನು ಬೇವಿನ ಮರದ ತುಂಡಿಗೆ ಕಟ್ಟಿ ಅದನ್ನು ಸಮುದ್ರದಲ್ಲಿ ಬಿಡು ಎಂದು. ಆಗ ಅರ್ಜುನನು ಕೂಡ ಅದೇ ರೀತಿ ಮಾಡುತ್ತಾನೆ.
ಕಾಲಾನಂತರ ಕೃಷ್ಣನ ಮೇಲೆ ಬಾಣ ಬಿಟ್ಟಿದ್ದ ಜರ ಸತ್ತು ಹೋಗಿ ಪೂರಿಯಲ್ಲಿ ಶಬರ ಎನ್ನುವ ಕಾಡು ಜನರ ಬುಡಕಟ್ಟಿನಲ್ಲಿ ಬಿಶ್ವಾಬಿಸು ಎಂಬ ಹೆಸರಿನಲ್ಲಿ ಹುಟ್ಟುತ್ತಾನೆ. ಮುಂದೆ ಅವನು ಅದೇ ಕಾಡು ಜನರ ನಾಯಕನಾಗಿರುತ್ತಾನೆ. ಹಾಗೆ ಮುಂದೊಂದು ದಿನ ಬಿಶ್ವಾಬಿಸುಗೆ ಈ ಹೃದಯ ಕಾಣಿಸುತ್ತದೆ. ಅದು ಒಂದು ಮಿನುಗುತ್ತಿರುವ ಕಲ್ಲಿನ ರೀತಿ ಕಾಣಿಸುತ್ತಿರುವ ಕಾರಣ ಬಿಶ್ವಾಬಿಸು ಇದೊಂದು ಮಹಾಶಕ್ತಿಶಾಲಿ ಕಲ್ಲಿರಬಹುದು ಎಂದು ಭಾವಿಸಿ ಅದನ್ನು ಒಂದು ಗುಡಿಯಲ್ಲಿ ಇಟ್ಟು ಪೂಜೆ ಮಾಡುತ್ತಾನೆ. ಹಾಗಾಗಿ ಎಲ್ಲಾ ಜನರು ಕೂಡ ಅಲ್ಲಿ ಪೂಜೆ ಮಾಡಲು ಪ್ರಾರಂಭಿಸುತ್ತಾರೆ. ಮುಂದೆ ಈ ವಿಷಯ ಮಹಾರಾಜನಾದ ಇಂದ್ರದ್ಯುಮ್ನನಿಗೆ ತಿಳಿಯುತ್ತದೆ. ಆ ಮಹಾಶಕ್ತಿ ಕಲ್ಲಿನ ಬಗ್ಗೆ ಅರಿತ ಮಹಾರಾಜನು ಆ ಕಲ್ಲು ಕಾಡಿನ ಜನರ ಹತ್ತಿರ ಇರುವ ಬದಲು ನಮ್ಮ ಹತ್ತಿರ ಇದ್ದರೆ ಚೆನ್ನಾಗಿರುತ್ತದೆ ಎಂದು ಅದನ್ನು ನೋಡಲು ಹೊರಟಾಗ ಆ ಕಲ್ಲು ಅಲ್ಲಿ ಇರುವುದಿಲ್ಲ. ಯಾಕೆಂದರೆ ರಾಜನಿಗೆ ತಿಳಿಯುವ ಮೊದಲೇ ಬಿಸ್ವಾಬಿಸು ಆ ಕಲ್ಲನ್ನು ರಹಸ್ಯವಾಗಿ ಮುಚ್ಚಿಡುತ್ತಾನೆ. ಆಗ ಮಹಾರಾಜರು ಆ ಕಲ್ಲನ್ನು ಪತ್ತೆ ಹಚ್ಚುವಂತೆ ವಿದ್ಯಾಪತಿ ಎನ್ನುವ ವ್ಯಕ್ತಿಯನ್ನು ಬಿಸ್ವಾಬಿಸು ಹತ್ತಿರ ಕಳುಹಿಸುತ್ತಾನೆ. ಅದೇ ಸಮಯದಲ್ಲಿ ವಿದ್ಯಾಪತಿಯು ಬಿಸ್ವಾಬಿಸುವಿನ ಮಗಳ ಜೊತೆ ಪ್ರೀತಿಯಲ್ಲಿ ಬೀಳುತ್ತಾನೆ. ಹಾಗಾಗಿ ಬಿಸ್ವಾಬಿಸು ತನ್ನ ಮಗಳನ್ನು ವಿದ್ಯಾಪತಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಹಾಗೆ ಸ್ವಲ್ಪ ದಿನದ ನಂತರ ಬಿಸ್ವಾಬಿಸುವಿನ ಮಗಳು ಮತ್ತು ಅಳಿಯ ಆ ಕಲ್ಲನ್ನು ನೋಡಲೇಬೇಕೆಂದು ಹಠ ಮಾಡಿ ಕೂರುತ್ತಾರೆ. ಅದನ್ನು ಬೇಡ ಎನ್ನಲು ಸಾಧ್ಯವಾಗದೆ ಒಂದು ಷರತ್ತಿನ ಮೇಲೆ ಆ ಕಲ್ಲನ್ನು ತೋರಿಸಲು ಒಪ್ಪಿಕೊಳ್ಳುತ್ತಾನೆ. ಅದೇನೆಂದರೆ, ಕಣ್ಣುಗಳಿಗೆ ಬಟ್ಟೆಯನ್ನು ಕಟ್ಟುತ್ತೇನೆ, ಯಾರಾದರೂ ದಾರಿ ಮಧ್ಯದಲ್ಲಿ ಆ ಬಟ್ಟೆಯನ್ನು ಬಿಚ್ಚಿದರೆ ಅವರಿಗೆ ಆ ಕಲ್ಲನ್ನು ತೋರಿಸದೆ ಹಿಂದೆ ಕರೆದುಕೊಂಡು ಬರುತ್ತೇನೆ ಎಂದು. ಇದಕ್ಕೆ ಒಪ್ಪಿದ ಅಳಿಯನು ಕೆಲವು ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ದಾರಿ ಉದ್ದಕ್ಕೂ ಚೆಲ್ಲುತ್ತಾ ಹೋಗುತ್ತಾನೆ. ಯಾಕೆಂದರೆ ಅವುಗಳು ಮೊಳಕೆ ಬಂದಾಗ ಇದೇ ದಾರಿಯನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು ಎಂದು. ಈ ರೀತಿಯಾಗಿ ಬಿಸ್ವಾಬಿಸು ವಿದ್ಯಾಪತಿಗೆ ಆ ಕಲ್ಲನ್ನು ತೋರಿಸುತ್ತಾನೆ. ಅದನ್ನು ನೋಡಿದ ಅವರಿಗೆ ತುಂಬಾ ಆನಂದವಾಗುತ್ತೆ. ಹಾಗೆ ಮನೆಗೆ ಬಂದ ವಿದ್ಯಾಪತಿಯು ತಾನು ರಾಜನ ಹತ್ತಿರ ಹೋಗಿ ಬರುತ್ತೇನೆ ಎಂದು ಹೋಗಿ ರಾಜನ ಹತ್ತಿರ ನಿಜವಾಗಲೂ ಆ ಕಲ್ಲು ಇದೆ ಎಂದು ಹೇಳುತ್ತಾನೆ. ಇದರಿಂದ ರಾಜನಿಗೆ ತುಂಬಾ ಸಂತೋಷವಾಗುತ್ತೆ. ಯಾಕೆಂದರೆ ಆ ರಾಜ ಮಹಾವಿಷ್ಣುವಿನ ಪರಮ ಭಕ್ತನಾಗಿದ್ದ. ಹಾಗಾಗಿ ರಾಜನು ತನ್ನ ಇಡೀ ರಾಜ್ಯವನ್ನು ತ್ಯಜಿಸಿ ಬೇರೆಯವರಿಗೆ ಒಪ್ಪಿಸಿ ತನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಆ ಕಲ್ಲನ್ನು ನೋಡಲು ಹೊರಟು ಬಿಡುತ್ತಾನೆ. ಆದರೆ ವಿದ್ಯಾಪತಿ ಚೆಲ್ಲಿದ ಬೀಜಗಳು ಮೊಳಕೆ ಬಂದಿರುವುದಿಲ್ಲ ಮತ್ತು ದಾರಿ ಕೂಡ ಇರುವುದಿಲ್ಲ. ಇದರಿಂದ ಬೇಸರಗೊಂಡ ವಿದ್ಯಾಪತಿಯು ಹೆಂಡತಿಯ ಹತ್ತಿರ ಹೋಗಿ ಬಿಸ್ವಾಬಿಸುಗೆ ಆ ಕಲ್ಲನ್ನು ನಮ್ಮ ರಾಜನಿಗೆ ತೋರಿಸು ಎಂದು ಬೇಡಿಕೊಳ್ಳುತ್ತಾನೆ. ಹಾಗಾಗಿ ಬಿಸ್ವಾಬಿಸು ಆ ಕಲ್ಲನ್ನು ತೋರಿಸಲು ಕರೆದುಕೊಂಡು ಹೋದಾಗ ಆ ಕಲ್ಲು ಅಲ್ಲಿ ಇರುವುದಿಲ್ಲ. ಇದರಿಂದ ದುಃಖಿತನಾದ ರಾಜನು ಅಲ್ಲೇ ಕುಸಿದು ಬೀಳುತ್ತಾನೆ ಮತ್ತು ಆ ಕಲ್ಲನ್ನು ನಾನು ನೋಡುವವರೆಗೂ ಏನೂ ತಿನ್ನುವುದಿಲ್ಲ ಎಂದು ಹೇಳಿ ಉಪವಾಸವನ್ನು ಮಾಡುತ್ತಾ ಅಲ್ಲೇ ಕೂರುತ್ತಾರೆ ಮತ್ತು ಯಾರ ಮಾತನ್ನು ಕೂಡ ಕೇಳುವುದಿಲ್ಲ. ಆಗ ಶ್ರೀಕೃಷ್ಣನು ಅವರ ಕನಸಿನಲ್ಲಿ ಬಂದು, ರಾಜ, ನೀನು ಮೊದಲು ನನಗೆ ಒಂದು ಗುಡಿಯನ್ನು ಕಟ್ಟಿಸು, ನಂತರ ಸಮುದ್ರ ತೀರದಲ್ಲಿ ಬೇವಿನ ಮರದ ತುಂಡು ಒಂದು ಕಾಣಿಸುತ್ತೆ, ಅದನ್ನು ತಂದು ಬಲರಾಮನ ವಿಗ್ರಹ, ಸುಭದ್ರ ವಿಗ್ರಹ ಮತ್ತು ನನ್ನ ವಿಗ್ರಹವನ್ನು ಕೆತ್ತಿಸಿ ಆ ಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡು. ಆಗ ಆ ಕಲ್ಲು ತನ್ನಷ್ಟಕ್ಕೆ ತಾನೇ ಅಲ್ಲಿ ಬರುತ್ತದೆ ಎಂದು ಹೇಳುತ್ತಾನೆ. ಹಾಗಾಗಿ ರಾಜನು ಒಂದು ದೇವಸ್ಥಾನವನ್ನು ಕಟ್ಟಿಸುತ್ತಾನೆ. ಆದರೆ ಸಮುದ್ರ ತೀರದಲ್ಲಿರುವ ಬೇವಿನ ಮರದ ತುಂಡನ್ನು ಯಾರಿಂದಲೂ ಹೊರಗೆ ತೆಗೆಯಲು ಸಾಧ್ಯವಾಗಲಿಲ್ಲ. ಅದರಿಂದ ಮತ್ತೆ ರಾಜನಿಗೆ ದುಃಖವಾಗುತ್ತದೆ. ಆಗ ಮತ್ತೆ ಶ್ರೀಕೃಷ್ಣನು ಕನಸಿನಲ್ಲಿ ಬಂದು, ರಾಜ, ಆ ತುಂಡನ್ನು ಕೇವಲ ಆ ಕಾಡು ಜನರು ಮಾತ್ರ ಹೊರಗೆ ತೆಗೆಯಲು ಸಾಧ್ಯ ಎಂದು ಹೇಳುತ್ತಾರೆ. ನಂತರ ಕಾಡು ಜನರನ್ನು ಕರೆಸಿ ಆ ಬೇವಿನ ಮರದ ತುಂಡನ್ನು ಹೊರತೆಗೆಯುತ್ತಾರೆ. ಈ ರೀತಿ ಅದನ್ನು ತಂದ ನಂತರ ತುಂಬಾ ಶಿಲ್ಪಿಗಳನ್ನು ಕರೆಸುತ್ತಾರೆ. ಆದರೆ ಯಾರಿಂದಲೂ ಕೂಡ ಆ ತುಂಡನ್ನು ಕೆತ್ತಲು ಸಾಧ್ಯವಾಗುವುದಿಲ್ಲ. ಅದೇ ಸಮಯದಲ್ಲಿ ಒಬ್ಬ ವಯಸ್ಸಾದ ಬ್ರಾಹ್ಮಣ ಅಲ್ಲಿಗೆ ಬಂದು, ರಾಜ, ನಾನು ಈ ತುಂಡನ್ನು ವಿಗ್ರಹಗಳನ್ನಾಗಿ ಬದಲಾಯಿಸುತ್ತೇನೆ, ಆದರೆ ನನ್ನನ್ನು ಒಂಟಿಯಾಗಿ ಇಪ್ಪತ್ತೊಂದು ದಿನಗಳ ಕಾಲ ಆ ತುಂಡಿನ ಜೊತೆ ಬಿಡಬೇಕು. ಆಗಲೇ ನಾನು ಆ ತುಂಡನ್ನು ವಿಗ್ರಹಗಳನ್ನಾಗಿ ಬದಲಾಯಿಸಲು ಸಾಧ್ಯ ಎಂದು ರಾಜನಿಗೆ ಹೇಳುತ್ತಾನೆ. ಅವರ ಮಾತಿನಂತೆ ರಾಜ ಆ ತುಂಡಿನ ಜೊತೆ ಒಂಟಿಯಾಗಿ ಅವರನ್ನು ಬಿಡುತ್ತಾರೆ. ಅದೇ ರೀತಿ ಹದ್ನಾಲ್ಕು ದಿನಗಳು ಕಳೆಯುತ್ತದೆ. ಆದರೆ ಆ ಬ್ರಾಹ್ಮಣ ಊಟಕ್ಕಾಗಿ ನೀರಿಗಾಗಿ ಹೊರಬರುವುದೇ ಇಲ್ಲ. ಆಗ ರಾಜನಿಗೆ ಭಯವಾಗಲು ಶುರುವಾಗುತ್ತೆ. ಇಷ್ಟು ದಿನ ನೀರು ಆಹಾರ ಇಲ್ಲದೆ ಹೇಗೆ ಬದುಕಲು ಸಾಧ್ಯ? ಒಂದು ವೇಳೆ ಅವರು ಒಳಗೆ ಸತ್ತು ಹೋದರೆ ಬ್ರಹ್ಮಹತ್ಯೆ ದೋಷ ಉಂಟಾಗುತ್ತದೆ ಎಂದು ಭಾವಿಸಿದ ರಾಜ ಮಂತ್ರಿಗಳನ್ನು ಕರೆಸಿ ಆ ಬಾಗಿಲನ್ನು ತೆರೆಯೋಣವೇ ಅಥವಾ ಇಪ್ಪತ್ತೊಂದು ದಿನಗಳವರೆಗೆ ಕಾಯೋಣವೇ ಎಂದು ಚರ್ಚೆ ಮಾಡಿ ಕೊನೆಯಲ್ಲಿ ಬಾಗಿಲನ್ನು ತೆರೆಯಲು ನಿರ್ಧರಿಸುತ್ತಾರೆ. ಈ ರೀತಿಯಾಗಿ ಆ ಬಾಗಿಲನ್ನು ತೆರೆದಾಗ ಅದರ ಒಳಗಡೆ ಬ್ರಾಹ್ಮಣ ಇರುವುದಿಲ್ಲ, ಮಾಯವಾಗಿರುತ್ತಾನೆ. ಆ ವಿಗ್ರಹಗಳು ಕೂಡ ಅರ್ಧ ಮಾತ್ರವೇ ಕೆತ್ತನೆಯಾಗಿರುತ್ತೆ. ಯಾಕೆಂದರೆ ಆ ಬ್ರಾಹ್ಮಣನು ಹೇಳಿದಂತೆ ಇಪ್ಪತ್ತೊಂದು ದಿನಗಳ ಬದಲಾಗಿ ಹದಿನಾಲ್ಕು ದಿನಗಳ ಒಳಗಡೆ ಬಾಗಿಲನ್ನು ತೆರೆದಿರುತ್ತಾರೆ. ಹಲವಾರು ಕತೆಗಳ ಪ್ರಕಾರ ಆ ಬ್ರಾಹ್ಮಣ ಬೇರೆ ಯಾರೂ ಅಲ್ಲ, ಮಹಾವಿಷ್ಣು. ಮುಂದೆ ಅರ್ಧ ಪೂರ್ತಿಯಾದ ವಿಗ್ರಹಗಳನ್ನೇ ಅಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಹಾಗಾಗಿ ಆ ವಿಗ್ರಹಗಳಲ್ಲಿ ಸಮುದ್ರದಲ್ಲಿ ತೇಲಿ ಬಂದ ಶ್ರೀಕೃಷ್ಣನ ಹೃದಯ ಅಲ್ಲೇ ನೆಲೆಯಾಗಿದೆ ಎಂಬ ನಂಬಿಕೆ ಅಗಾಧವಾಗಿದೆ. ಸರಿ, ಹಾಗಾದರೆ ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಭೇಟಿ ನೀಡ್ತೇನೆ. ಅಲ್ಲಿಯವರೆಗೆ ಟೇಕ್ ಕೇರ್ ಸ್ನೇಹಿತರೆ, ಬಾಯ್.